ನಮಸ್ಕಾರ ಗುರುವೇ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗೇ ಇದ್ದೀರಾ ಅನ್ಕೊಂಡಿದ್ದೀನಿ. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ನಾವು ಸಿದ್ಧಗಂಗಾ ಮಠದಲ್ಲಿದ್ದೀವಿ. ಆ ಸಿದ್ಧಗಂಗಾ ಮಠದ ವಿಡಿಯೋನ ನಾನು ಆಲ್ರೆಡಿ ಮಾಡಿದ್ದೀನಿ. ಆದ್ರೆ ಇವತ್ತು ಶಿವರಾತ್ರಿ ಇರುವ ಕಾರಣದಿಂದ ಮತ್ತೊಮ್ಮೆ ನಾವು ಸಿದ್ಧಗಂಗಾ ಮಠಕ್ಕೆ ಬಂದಿದ್ದೀವಿ. ಇಲ್ಲಿ ತುಂಬಾ ವಿಶೇಷವಾಗಿರುತ್ತೆ, ಹಾಗಾಗಿ ನಾನು ಸಿದ್ಧಗಂಗಾ ಮಠಕ್ಕೆ ಬಂದಿರುವಂತದ್ದು. ಸೊ ಮೊದಲು ಆ ಶಿವ ಪೂಜೆಯನ್ನ ಮಾಡ್ಕೊಂಬರೋಣ. ಇವಾಗ ಐದೂವರೆ ಟೈಮು ಮಾರ್ನಿಂಗು. ಸೊ ಫಸ್ಟ್ ಶಿವ ಪೂಜೆಯನ್ನ ಮಾಡ್ಕೊಳ್ಳೋಣ, ಅದಾದ್ಮೇಲೆ ಮತ್ತೆ ಮೇಲ್ಗಡೆ ಎಲ್ಲ ದೇವಸ್ಥಾನ ಇದೆಯಲ್ಲ, ಆ ದೇವಸ್ಥಾನಕ್ಕೆಲ್ಲ ಹೋಗೋಣ.
ಬನ್ನಿ ಈ ಕಡೆ.
ಸಿದ್ಧಗಂಗಾ ಮಠದಲ್ಲಿ ಬೆಳಗಿನ ಜಾವ ಆರು ಗಂಟೆಯಿಂದ ಆರೂವರೆವರೆಗೆ ಶಿವಪೂಜೆ ಮುಗ್ದೋಗ್ಬಿಡುತ್ತೆ. ಸೊ ಅದಕ್ಕಿಂತ ಬೇಗ ಹೋಗಿ ಕುತ್ಕೊಂಡು ಸ್ವಲ್ಪ ಹೊತ್ತು ಕಾದು ಆಮೇಲೆ ಶಿವಪೂಜೆಯನ್ನ ಬೇಗ ಮಾಡ್ಕೊಂಡ್ ಬರ್ಬೇಕಾಗುತ್ತೆ. ಗಂಡಸರು ಆ ಉಡುಗೆ ತೊಡುಗೆಗಳನ್ನ ಯಾವ್ದು ಬೇಕಾದ್ರೂ ಹಾಕೊಂಡು ಹೋಗೋ ಹಾಗಿಲ್ಲ, ಪಂಚೆ ಅಥವಾ ಲುಂಗಿ ಅಂತ ಹೇಳ್ತಾರಲ್ಲ ಅದನ್ನೇ ಹಾಕೊಂಡು ಹೋಗ್ಬೇಕು. ಹೆಂಗಸರು ಆ ಚೂಡಿದಾರ ಮತ್ತೆ ಸೀರೆ ಇದನ್ನೆಲ್ಲ ಹಾಕೊಂಡು ಹೋಗ್ಬೋದು. ವೆಸ್ಟರ್ನ್ ಡ್ರೆಸ್ಸು, ಫ್ರಾಕ್ಸ್ ಇದನ್ನೆಲ್ಲ ಹಾಕೊಂಡು ಹೋಗ್ಬಾರ್ದು. ಇನ್ನ ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ ಇರೋದಿಲ್ಲ ಇಲ್ಲಿ. ಆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಮತ್ತೆ ಫೋಟೋ ತೆಗೊಳ್ಳೋದಕ್ಕೆ ಕೂಡ ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ. ಆರಾಮಾಗಿ ಫೋಟೋ ಮತ್ತೆ ವಿಡಿಯೋನ ಮಾಡ್ಕೊಂಡ್ ಬರ್ಬೋದು. ಶಿವಪೂಜೆ ಆದ ತಕ್ಷಣ ನಿಮ್ಗೆ ಹಳೆ ಮಠದಲ್ಲೇ ಪ್ರಸಾದವನ್ನ ಕೂಡ ಕೊಡ್ತಾರೆ. ಅಷ್ಟು ಬೇಗ ತಿನ್ನೋದಿಕ್ಕಾಗಲ್ಲ ಅಂತಂದ್ರೆ ಹೊಸ ಮಠದಲ್ಲಿ ಕೂಡ ಊಟವನ್ನ ಮಾಡ್ಬೋದು. ಆಮೇಲೆ ನಿಮ್ಗೆ ಯಾವಾಗ ಬೇಕೋ ಅವಾಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗ ಬೇಕಾದ್ರೂ ನಿಮ್ಗೆ ಊಟ ಇಲ್ಲಿ ಸಿಗುತ್ತೆ. ಆ ಅಲ್ಲಾದ್ರೂ ತಿನ್ಬೋದು ಅಥವಾ ಹಳೆ ಮಠದಲ್ಲಾದ್ರೂ ಕೂಡ ತಿನ್ಕೊಂಡ್ ಬರ್ಬೋದು.
ಒಂದು ಸ್ವಲ್ಪ ಸೈಡ್ ಬಿಡಿ.
ಶಿವರಾತ್ರಿಯ ಆಚರಣೆಯ ಬಗ್ಗೆ ಹಲವಾರು ಕಥೆಗಳನ್ನ ಹೇಳ್ತಾರೆ. ತಂದೆ ಶಿವ ತಾಯಿ ಪಾರ್ವತಿ ದೇವಿಯನ್ನ ಮದುವೆ ಆಗಿದ್ದು ಇದೇ ದಿನ ಅಂತ ಹೇಳ್ತಾರೆ. ಇದರ ಜೊತೆಗೆ ಅಸುರರು ಮತ್ತು ದೇವತೆಗಳ ನಡುವೆ ಸಮುದ್ರ ಮಂಥನ ನಡೆದಾಗ ವಿಷ ಉದ್ಭವವಾಗುತ್ತೆ. ಆ ವಿಷವನ್ನ ತಂದೆ ಶಿವ ಕುಡಿತಾರೆ. ಆ ವಿಷ ಗಂಟಲೊಳಗೆ ಇಳಿಯದಂತೆ ತಾಯಿ ಪಾರ್ವತಿ ದೇವಿ ಇಡೀ ರಾತ್ರಿ ತಡಿತಾಳೆ ಎನ್ನುವುದು ಶಿವ ಪುರಾಣದ ಮತ್ತೊಂದು ಮಹಿಮೆ. ಭಾಗೀರಥನ ತಪಸ್ಸಿಗೆ ಮೆಚ್ಚಿ ಭೂಮಿಗೆ ಇಳಿದು ಬಂದ ಗಂಗೆಯನ್ನ ಶಿವ ತನ್ನ ಜಡೆಯಲ್ಲಿ ಕಟ್ಟಿ ಇಟ್ಕೊಂಡ್ಬಿಡ್ತಾರೆ. ಇದರಿಂದ ವಿಚಲಿತನಾದಂತಹ ಭಾಗೀರಥ ಗಂಗೆಯನ್ನ ಭೂಮಿಗೆ ಹರಿಸುವಂತೆ ಶಿವನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಂತಾರೆ. ಆತನ ಭಕ್ತಿಗೆ ಮೆಚ್ಚಿ ಶಿವ ಗಂಗೆಯನ್ನ ಬಿಟ್ಟಿದ್ದು ಕೂಡ ಇದೇ ದಿನ.
ಶಿವಪುರಾಣದಲ್ಲಿ ಶಿವರಾತ್ರಿಯ ಆಚರಣೆಯ ಬಗ್ಗೆ ಇನ್ನೊಂದು ಸಣ್ಣ ಕಥೆಯನ್ನ ಹೇಳೋದಾದ್ರೆ, ದೇವಲೋಕದಲ್ಲಿ ಒಂದು ಸಲ ಬ್ರಹ್ಮ ಹಾಗೂ ವಿಷ್ಣುವಿನ ನಡುವೆ ಯಾರು ಶ್ರೇಷ್ಠರು ಎಂಬ ವಿಚಾರಕ್ಕೆ ವಾದ ವಿವಾದಗಳು ನಡೀತಾ ಇರ್ತವೆ.
ಮಹಾದೇವ
ದೇವತೆಗಳಿಬ್ಬರನ್ನು ಸಮಾಧಾನ ಮಾಡೋದಕ್ಕೆ ಉಳಿದ ದೇವತೆಗಳಿಂದ ಸಾಧ್ಯವಾಗದ ಕಾರಣ ಪರಶಿವನ ಹತ್ರ ಬಂದು ಬ್ರಹ್ಮ ಹಾಗೂ ವಿಷ್ಣುವಿನ ಜಗಳವನ್ನ ಶಮನ ಮಾಡುವಂತೆ ಶಿವನಲ್ಲಿ ಬೇಡ್ಕೊಳ್ತಾರೆ.
ಆಗ
ವಿಷ್ಣು ಹಾಗೂ ಬ್ರಹ್ಮರ ನಡುವೆ ಶಿವ ಅಗ್ನಿಕಂಬದ ರೂಪದಲ್ಲಿ ನಿಂತು ತನ್ನ ಮೂಲವನ್ನು ಕಂಡುಹಿಡಿಯೋದಕ್ಕೆ ಸೂಚನೆಯನ್ನ ಕೊಡ್ತಾರೆ.
ಆಗ
ಹಂಸದ ರೂಪ ತಾಳಿದ ಬ್ರಹ್ಮ ಕಂಬದ ಶಿರವನ್ನ ಹುಡುಕುವುದಕ್ಕೆ ಮೇಲ್ಮುಖವಾಗಿ ಹೋಗ್ತಾರೆ. ವಿಷ್ಣು ವರಹ ಅವತಾರವನ್ನ ತಾಳಿ ಕಂಬದ ತಳವನ್ನ ಕಂಡುಹಿಡಿಯೋದಕ್ಕೆ ಪಾತಾಳಕ್ಕೆ ಇಳಿಯುತ್ತಾರೆ.
ಎಷ್ಟೇ
ಮುಂದೆ ಸಾಗಿದರೂ ಕೂಡ ಬ್ರಹ್ಮ ಹಾಗೂ ವಿಷ್ಣು ಇವರಿಬ್ಬರಿಗೂ ಕೂಡ ಕಂಬದ ಅಂತ್ಯವೇ ಕಾಣುವುದಿಲ್ಲ.
ಅನಂತ
ಅನಂತವಾಗಿರುವ ಶಿವನ ಶಕ್ತಿಯನ್ನ ನೋಡಿದ ಬ್ರಹ್ಮ ಹಾಗೂ ವಿಷ್ಣು ಇವರಿಬ್ಬರಿಗೂ ಕೂಡ ಸತ್ಯದ ಅರಿವಾಗುತ್ತದೆ.
ಆದರೆ
ಶಿವನ ಜಡೆಯಿಂದ ಬೀಳುತ್ತಿದ್ದಂತಹ ಕೇತಕಿ ಪುಷ್ಪವನ್ನ ಬ್ರಹ್ಮ ಪ್ರಶ್ನೆ ಮಾಡ್ತಾರೆ, ನೀವು ಎಲ್ಲಿಂದ ಬೀಳ್ತಾ ಇದ್ದೀಯಾ ಅಂತ. ಕೇತಕಿ ಪುಷ್ಪ ಬ್ರಹ್ಮನಿಗೆ ನಾನು ಕಂಬದ ಶಿರದಿಂದ ಬೀಳುತ್ತಿದ್ದೇನೆ ಅಂತ ಉತ್ತರವನ್ನ ಕೊಡುತ್ತೆ.
ಆಗ
ಬ್ರಹ್ಮ ಆ ಕೇತಕಿ ಪುಷ್ಪವನ್ನ ಶಿವನ ಹತ್ರ ತಗೊಂಡ್ ಬಂದು ನಾನು ಕಂಬದ ಶಿರವನ್ನ ನೋಡಿದ್ದೇನೆ, ಅಲ್ಲಿಂದಲೇ ಈ ಪುಷ್ಪವನ್ನ ತಗೊಂಡ್ ಬಂದಿದ್ದೀನಿ ಅಂತ ಹೇಳ್ತಾರೆ.
ಇವರ ಮೋಸ
ಮೋಸವನ್ನು ಅರಿತ ಶಿವ ಬ್ರಹ್ಮನನ್ನು ಯಾರು ಕೂಡ ಪೂಜಿಸಬಾರದು ಎಂದು ಶಾಪವನ್ನ ನೀಡಿ ಲಿಂಗ ರೂಪವನ್ನ ತಾಳ್ತಾರೆ. ಅಂದು ಮಾಘ ಮಾಸದ ಬಾಹುಳ ಚತುರ್ದಶಿಯಾಗಿರುತ್ತದೆ.
ಹೀಗಾಗಿ
ಶಿವ ಲಿಂಗ ರೂಪವನ್ನು ತಾಳಿದ ಮಾಘ ಮಾಸದ ಬಾಹುಳ ಚತುರ್ದಶಿಯೆಂದು ಶಿವರಾತ್ರಿಯನ್ನು ಆಚರಿಸಲಾಗುತ್ತದೆ.
ದೋಷ ಪರಿಹಾರಾರ್ಥಂ ಶ್ರೀ ಸಿದ್ಧಲಿಂಗೇಶ್ವರ ಸನ್ನಿಧಾನೆ ಪುಷ್ಪಾರ್ಚನಾ ಶಿವಾಷ್ಟೋತ್ತರ ಶತನಾಮಾವಳಿ ಪೂಜಾ ಕರ್ಮ ಕರಿಷ್ಯೆ.
ಹಂಗ್ ಕಳಿಸ್ಬೇಡ, ಸರಿನಾ? ನೋಡು, ಹಂಗ್ ಬರ್ತಾರ, ಹಿಂಗ ಹಾಸ್ ಕಳ್ಸು, ಹಿಂಗ್ ಬರ್ತಾರ, ಹಿಂಗ ಹಾಸ್. ನೋಡಿ, ಅರ್ಚನೆ ಮಾಡ್ತಾರೆ.
ಶ್ರೀ ನಾಗಾಗಿರಿ ನಮೋಸ್ತೆ. ಜಯ ದೇವೇ ನಮಸ್ತುಭ್ಯಂ ಶಂಕರಪ್ರಿಯವಾಹಿನೇ. ವಿವಾಹವಾಗ್ಯಮಾರೋಗ್ಯಂ
ಶಿವರಾತ್ರಿಯ ದಿನದಂದು ರಾತ್ರಿಯ ಪೂಜೆ ತುಂಬಾ ವಿಶೇಷವಾಗಿರುತ್ತದೆ. ಸಾಮಾನ್ಯವಾಗಿ ನಾವು ಎಲ್ಲ ಹಬ್ಬಗಳಲ್ಲಿಯೂ ಕೂಡ ದೇವರಿಗೆ ಹಗಲು ಪೂಜೆಯನ್ನ ಮಾಡ್ತೀವಿ. ಆದ್ರೆ ಶಿವರಾತ್ರಿಯ ದಿನದಂದು ಮಾತ್ರ ರಾತ್ರಿಯ ಹೊತ್ತು ಪೂಜೆ, ಭಜನೆ ಹಾಗೂ ವಿಶೇಷ ಆಚರಣೆಗಳನ್ನ ಮಾಡ್ತೀವಿ. ರಾತ್ರಿ ಎಂದರೆ ಕತ್ತಲು, ಕತ್ತಲು ಎಂದರೆ ಅಜ್ಞಾನ. ಅಜ್ಞಾನವನ್ನು ತೊಲಗಿಸಿ ಸುಜ್ಞಾನವನ್ನು ಬೆಳೆಸು ಎಂದು ಶಿವನನ್ನು ಬೇಡುವ ದಿನವೇ ಶಿವರಾತ್ರಿ ಎಂದು ಹೇಳುತ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಎಲ್ಲರಿಗೂ ಮಹಾಶಿವರಾತ್ರಿಯ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭ ಶುಭಾಶಯಗಳು.